ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡೋಗರಿಗೆ ಇವತ್ತಿನ ದಿನ ಒಂದು ವಿಶೇಷವಾದಂಥ ಒಂದು ಆಚರಣೆ, ಒಂದು ಹಬ್ಬ ನೋಡೋಣ. ಅದು ಹಬ್ಬ ಇದು moharam alaba ಅಂತಾರ. ಉತ್ತರ ಕರ್ನಾಟಕದ ಭಾಗದೊಳಗ ಇದನ್ನ alaba ಮತ್ತು moharam ಅಂತ ಕರೀತಾರ. ಅಂತ moharam ಮತ್ತು ಅಲಾಬನ್ನ ಆಚರಿಸುವಂತ ಕೆಲವೊಂದು ವಿಶೇಷವಾದಂಥ ಹಳ್ಳಿಗಳು, ವಿಶೇಷವಾದಂಥ ಕೆಲವು ಸ್ಥಳಗಳದಾವು. ಅಂಥದ್ರಾಗ ಇದು jadramakunti ಅಂತ ಒಂದು ಊರು. ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾಗಲಕೋಟೆ ತಾಲೂಕಿನಾಗ ಬರುವಂಥ ಊರು. ಆ ಊರಿನೊಳಗ ವಿಶೇಷವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡುವಂಥ ಒಂದು ಮಾಹಿತಿ ಬಂತು. ಆ ಮಾಹಿತಿ ಪ್ರಕಾರ ಅಲ್ಲಿಗೆ ಹೋಗೇವಿ, ಬರ್ರಿ ನೋಡೋಣ. ಇವತ್ತಿನ ದಿನ ಮೊದಲ ದಿನ ಮೊಹರಮ್ಮದ ಮೊದಲ ಪ್ರಾರಂಭದ ದಿವಸ ಇದು. ಅಮಾವಾಸ್ಯೆ ಆದ ಎರಡು ದಿವಸ ಬಿಟ್ಟು ಇದನ್ನ ಗುದ್ಲಿ ಹಾಕೋದು ಅಂತೇಳಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನ ಅಂತಾರ. ಇದು ಗುದ್ಲಿ ಹಾಕೋದು, ಇಂದಿಲಿಂದ moharam ಪ್ರಾರಂಭ. ಇಲ್ಲಿ ನೋಡ್ರಿ, ಇಲ್ಲಿ ಗುದ್ಲಿ ಹಾಕಬೇಕಾದ್ರೆ ಕೆಲವು ನಿಯಮ, ಕೆಲವೊಂದಿಷ್ಟು ಅವ್ರ ಒಂದು ಆಚರಣೆಗಳದಾವು. ಅದ ಪ್ರಕಾರ ಅದನ್ನ ತೆಗಿತಾರ. ಗುದ್ಲಿ ಹಾಕೋದಂತಂದ್ರೆ ಅಲ್ಲಿ ಒಂದು ಅಲೆ ದೇವ್ರ ಕುನಿ ಅಂತ ಇರ್ತೈತಿ, ಆ ಕುನಿಯನ್ನ ತೆಗೆದು ಆ ಹಬ್ಬ ಪ್ರಾರಂಭ ಮಾಡ್ತಾರೆ. ಬರ್ರಿ, ಅದನ್ನ ಯಾವ ರೀತಿ ಆಚರಿಸ್ತಾರ, ಯಾವ ರೀತಿ ತೆಗಿತಾರ ನೋಡೋಣ ಬರ್ರಿ. ನೋಡ್ರಿ, ಇದು ಮೊದಲನೇದ್ದು ಮಸೂತಿ ಅಂತ ಕರೀತಾರ. ಆ ಒಂದು ಮುಸ್ಲಿಂ ಧರ್ಮದೊಳಗ ದರ್ಗಾ ಮತ್ತ ಮಸ್ಜಿದ್ ಅಂತ ಬರ್ತೈತಿ. ಇದು ಮಸೂತಿ. ಇದು ಒಂದು ಹಳ್ಳಿ ಒಳಗ ಆಡು ಭಾಷೆ ಒಳಗ ಬಂದೈತೋ ಅಥವಾ ಅವ್ರ ನಿಜವಾದ ಹೆಸರ, ಒಟ್ಟಾರೆ ಇದು ಮಸೂತಿ. ಈ ಮಸೂತಿ ಒಳಗನ ಈ ಎಲ್ಲಾ ದೇವರುಗಳನ್ನ ಆಚರಣೆ ಮಾಡ್ತಿರ್ತಾರ. ಮಸೂತಿ ಆ ಎದುರುಗಡೆ ಇರುವಂತ ಇದು, ಅದ್ರ ಆಜು ಬಾಜು ಇರು ಇರುವಂತ ಇದು ಕುನಿ. ಫಸ್ಟ್ನೇದ ದಿವಸನ ಇದನ್ನ ಸ್ಟಾರ್ಟ್ ಮಾಡೋದ ಇಲ್ಲಿ ಇಲ್ಲಿ ನಿಂತ್ರನ ನೋಡ್ರಿ. ಇದು ಅಮಾವಾಸ್ಯಾದ ಎರಡು ದಿವ್ಸ ಬಿಟ್ಟು ಮೂರನೇ ದಿವ್ಸಕ್ಕ ಇದನ್ನ ಕುನಿ ತೆಗಿಯೋದು ಅಂತಾರ. ನೋಡ್ರಿ, ಇಲ್ಲಿ ತೆಗಿಯಾಕತ್ತಾರ ನೋಡ್ರಿ. ಇದನ್ನ ತೆಗಿಬೇಕಾದ್ರ ಅವರು ಕೆಲವೊಂದು ನಿಯಮದ ಪ್ರಕಾರ ತೆಗಿತಾರ ನೋಡ್ರಿ. ಈಗ ಅದನ್ನ ಮೊದಲ ಪೂಜಿಸ್ತಾರ, ಅದನ್ನ ಪೂಜೆ ಮಾಡ್ತಾರ. ಅವರು ಒಂದು ಊದ್ ಹಾಕುದಂತಾರ. ಆ ತರ ಅಲ್ಲಿ ನಿಂತ ನಮಾಜ್ ನಮಾಜ್ ಅಲ್ಲಿದ ಊದ್ ಹಾಕುದಂತಾರ. ಇದ್ರದ್ದು ಆದಂತ ಆ ನಿಯಮ, ಇದನ್ನ ಮಾಡುವಂತ ಕೆಲವೊಂದು ವಿಶೇಷ ಆಚರಣೆ ಬೇರೆನೆ ಇರ್ತೈತಿ. ಆ ತರ ಮಾಡೋದು ಇದು. ನೋಡ್ರಿ, ಇಲ್ಲಿ ಊದ್ ಹಾಕಕತ್ಯಾರ, ಅದು ಪೂಜಿಸುದು ಇದು. ಈಗ ಈ ತರ ಪೂಜೆ ಮಾಡಿ ಅದನ್ನ ತೆಗಿತಾರ ನೋಡ್ರಿ. ಪೂಜೆ ಮುಗೀತು, ಅದಕ್ಕ ನಮಸ್ಕಾರ ಮಾಡಿ ಅದನ್ನ ಊರಿನೊಳಗಿರುವಂತ ಹಿರಿಯರು ಕೆಲವೊಂದು ಬಾಬಾ ಅಂತ ಇರ್ತಾವ, ಬಾಬಾದ ಮನೆಯವರ ಅದನ್ನ ಆ ತೆಗಿತಾರ. ಫಸ್ಟ್ನೇದ ಒಂದು ಇಬ್ಬರು ಮೂರು ಒಂದು ವ್ಯಕ್ತಿಗಳು ಬಾಬಾದವರು ತೆಗೆದ್ರು. ಅತ್ತಾಗಿಂದ ಊರಿನವ್ರು ಎಲ್ಲರೂ ಸೇರಿ ಅದನ್ನ ತೆಗೆದ್ರು ನೋಡ್ರಿ. ತೆಗಿತಾರ. ಈಗ ಒಬ್ಬರ ತೆಗೆದ್ರಲ್ಲ ಅವರು, ಅವ್ರು ಇವರ ತೆಗಿಬೇಕಂತೇಳಿ ಈ ಊರಿನೊಳಗೆ ಒಂದು ಬಾಬಾ ಅಂತ ಇರ್ತೈತಿ, ಅವ್ರು ತೆಗೆದ್ರು.
ನೋಡ್ರಿ, ಮತ್ತೆ ಇನ್ನೊಬ್ಬರು ತೆಗಿ ತೆಗಿತಾರ. ಈ ಊರಿನೊಳಗೆ ಕೆಲವೊಂದು ನಿಯಮಗಳಿರ್ತಾವು, ಅವ್ರ ತೆಗಿಬೇಕಂತ ಅವ್ರು ತೆಗಿತಿರ್ತಾರೆ ಇಬ್ಬರು. ಆಮೇಲೆ ಎಲ್ಲರೂ ಸೇರಿ ಕಾಮನ್ ಆಗಿ ತೆಗಿತಾರ. ಇದು ಗುದ್ಲಿ ಹಾಕೋದು ಅಂತಾರ. ಇದು ಉತ್ತರ ಕರ್ನಾಟಕದೊಳಗ ಗುದ್ಲಿ ಹಾಕ್ತೇನೆ, ಗುದ್ಲಿ ಹಾಕೋದು ಅಂತಾರ. ಇದ ನೋಡ್ರಿ, ಗುದ್ಲಿ ಹಾಕೋದು ಅಂತಂದ್ರ ಇದ ಇದು ಅಲೆ ದೇವ್ರ ಕುಣಿ, ಅಲೆ ದೇವ್ರ ಕುಣಿ ತೆಗಿತಾರ. ಪೂಜೆ ಮಾಡಿದ ನಂತರ ನಿಯಮ ಇರ್ತತಿ, ಇಷ್ಟ ತೆಗದ ಇದನ್ನ ಮಾಡ್ಬೇಕಂತ ಹಂಗ ತೆಗಿತಾರ. ಅವ್ರೆಲ್ಲಾರು ಸೇರಿ ಅಷ್ಟಿಷ್ಟು ತೆಗದ ಅದಕ್ಕೊಂತ ಒಂದು ಥರ ಚಾಲನೆ, ಅದಕ್ಕೆ ಚಾಲನೆ ಕೊಡ್ತಾರ. ಹ್ಮ್ ನೋಡ್ರಿ, ಇವರಿಗೆ ಈ ಒಂದು ಅಲೆ ದೇವ್ರು ಇವ್ರ ಇವ್ರಿಗೆ ಬಂದೈತಿ. ಇವ್ರು ಆ ಒಂದು ಸೇವೆ ಮಾಡೋ ಅರ್ಚಕರ ಟೈಪ್ ಒಂದು ಸೇವಕರು ಇವರು. ಇದು ಅದರ ಎದುರಿಗೆನೆ ಇರುವಂಥದ್ದು ಇದು ಈ ಊರಿನ ಮಾರುತೇಶ್ವರ ಗುಡಿ. ಮಾರುತೇಶ್ವರ ಗುಡಿಗೆ ಮತ್ತು ಈ ಅಲೆ ದೇವರಿಗೆ ಭಾರಿ ಒಂದ್ ಥರದ ಸ್ನೇಹ ನೋಡ್ರಿ. ಈ ಅದ್ರ ಎದುರಿಗೆ ಇರುವಂತ ಇದು ಮಸೂತಿ. ಹಳ್ಳಿ ಒಳಗೆ ಇದಕ್ಕೆ ಮಸೂತಿ ಅಂತಾರ. ಇದನ್ನ ಮಸ್ಜಿದ್ ಐತೋ ಅಥವಾ ಮಸೂತಿನ ಐತೋ, ಒಟ್ಟಾರೆ ಇಲ್ಲಿ ಹಳ್ಳಿ ಒಳಗೆ ಮಾತ್ರ ಇದಕ್ಕೆ ಮಸೂತಿ ಅಂತಾರ ನೋಡ್ರಿ. ಆ ಪೂಜೆ ಮಾಡಿದ ಪ್ರಸಾದ ಇರ್ತದ, ಅದಕ್ಕೆ ಸಕ್ಕರೆ ಅಥವಾ ಬೆಲ್ಲ ತಂದಿರ್ತಾರ. ಅದನ್ನ ಇಲ್ಲೆಲ್ಲರ ಎಲ್ಲರಿಗೆ ಅದನ್ನ ಹಂಚ್ತಾರ. ಓಕೆ, ಇದಾದ ನಂತರ ಕೆಲವು ಮೂರು ದಿವಸ ನಂತರ ದೇವ್ರ ಕುಂದ್ರದು ಅಂತೇಳಿ ಆಚರಿಸ್ತಾರ. ಆ ದೇವರಗಳನ್ನು ಕುಂದ್ರಸ್ತಾರ. ಬರ್ರಿ ಅದನ್ನ ನೋಡೋಣ. ನೋಡ್ರಿ, ಇದು ದೇವ್ರ ಕುಂದ್ರು ದಿನ. ಇದು ಕುಣಿ ತೆಗದ ಇಂತಿಷ್ಟು ದಿವ್ಸಕ್ಕೆ ಬಿಟ್ಟ ದೇವ್ರ ಕುಂದ್ರಸೋದು ಅಂತ ಇರ್ತೈತಿ. ಆ ದೇವ್ರ ಕುಂದ್ರಸ್ತಾರ. ಆ ಒಂದೊಂದು ಊರೊಳಗ ಒಂದ ದೇವ್ರ ಕುಂದಿರ್ತಿರ್ತೈತಿ, ಒಂದೊಂದು ಊರೊಳಗ ಎರಡು, ಒಂದೊಂದು ಊರಾಗ ಆರು, ಏಳು, ಆ ಆನಂತರ ಐದು ಕುಂದಿರ್ತಾವು. ಈ ಊರಿನೊಳಗ ಐದು ದೇವರುಗಳು ಕುಂದಿರ್ತಾವು. ಈಗ ದೇವರ ಕುಂದ್ರಸಿದ್ದ ಆ ನೋಡಾಕತ್ತೀರಿ. ಇದ ನೋಡ್ರಿ ದೇವರ ಕುಂದ್ರಸೋದಂದ್ರ. ನೋಡ್ರಿ, ಐದು ದೇವರುಗಳು ಕುಂತಾವ್. ಈಗ ದೇವರ ಕುಂದ್ರಿಸಿದ್ರು. ಆ ದೇವರ ಕುಂದ್ರಿಸಿದ ನಂತರ ಅದರ ಪೂಜೆ ಮಾಡೋದು ಅಂತ, ಪೂಜೆ ಮಾಡೋದಂದ್ರೆ ಇವರು ಊದ್ ಹಾಕುದು ಅಂತಾರ. ಅದನ್ನ ಪೂಜೆ ಮಾಡ್ತಾರೆ ಸದ್ಯ. ಆ ಥರ ಮಡಿ ಹುಡಿ ಅಂತಾರ. ಆ ಒಂದು ಪವಿತ್ರವಾದಂಥ ಒಂದು ನೀರು ಇರ್ತಾವ, ಅದನ್ನ ಒಂದು ನಿಯಮದ ಪ್ರಕಾರ ಆ ನೀರನ್ನ ಶೇಖರಣೆ ಮಾಡಿ ಇಟ್ಟಿರ್ತಾರ, ಅಂದ್ರೆ ತಂದಿಟ್ಟಿರ್ತಾರ, ತುಂಬಿಟ್ಟಿರ್ತಾರ. ಆ ನೀರನ್ನ ಈ ಗುಡಿ ಒಳಗ ಅದರ ಆಜು ಬಾಜು ಎಲ್ಲರಿಗೂ ಅದನ್ನ ಸಿಂಪಡಿಸೋದು ಅಂತಾರೆ, ಸಿಂಪ ಸಿಂಪಡಣೆ ಮಾಡೋದು. ಆ ಥರ ಮಾಡಿ ಅದನ್ನ ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಇದು ಐದು ದೇವರ ಅಲ್ದ ಮತ್ತ ಇನ್ನೂ ಒಂದು ವಸ್ತು ಇರ್ತೈತಿ, ಇನ್ನೂ ಒಂದು ಇರ್ತೈತಿ ನೋಡ್ರಿ. ಇಲ್ಲಿ ತೋರಿಸ್ತೀನಿ ನೋಡ್ರಿ. ಇವು ದೇವರು ಹಿಂಗ ಇಲ್ಲಿ ಐತಿ ನೋಡ್ರಿ. ಆ ದೇವರಿಗೆ ಸಂಬಂಧಪಟ್ಟಂತ ಇದು ಡೋಲಿ ಅಂತಾರ ನೋಡ್ರಿ. ಇದು ಡೋಲಿ. ಈ ಡೋಲಿ ಒಳಗುನು ದೇವರುಗಳು ಇರ್ತಾವು, ಅದನ್ನು ಪೂಜಿಸ್ತಾರ. ಇದ ಡೋಲಿ ನೋಡ್ರಿ. ಈ ಆಕಾರ ಐತಿ ಇದು ಈ ಊರಿನ ಡೋಲಿ ನೋಡ್ರಿ. ನೋಡ್ರಿ ಇದು ಮಸೂತಿ ಈ ಶ್ರೀ ಮಾರುತೇಶ್ವರ ಗುಡಿ ಎದುರಿಗೇನೆ ಐತಿ ನೋಡ್ರಿ. ಈ ಊರಿನ ಹನುಮಂತ ದೇವ್ರ ಎದುರಿಗೆ ಐತಿ ನೋಡ್ರಿ. ಈಗ ನೋಡ್ರಿ, ಇದು ಊದ್ ಹಾಕೋದಂತಾರ, ಈಗ ಹಾಕಾಕತ್ತಿದ್ರ ನೋಡ್ರಿ. ಈ ತರ ಪೂಜಿಸ್ತಾರ ಅವ್ರು. ಅವ್ರ ಒಂದು ಧರ್ಮದ ಪ್ರಕಾರ, ಅವ್ರ ಒಂದು ನಿಯಮದ ಪ್ರಕಾರ ಇದನ್ನ ಆಚರಣೆ ಮಾಡ್ತಾರ. ಅವರ ಒಂದು ಸಂಪ್ರದಾಯದ ಪ್ರಕಾರ ಇದು ಪೂಜಿಸುವ ಒಂದು ವಿಧ ನೋಡ್ರಿ. ಈಗ ಪೂಜಿಸ್ತಾರ. ಇದಕ್ಕೆ ಅವರು ಊದ್ ಹಾಕೋದು ಅಂತಾರ. ಮಂತ್ರವನ್ನು ಅವರು ಅವ್ರದ್ದೇ ಆದಂಥ ಒಂದು ಮಂತ್ರ ಶೈಲಿ ಇರಿದು ಆ ಥರ ಮಂತ್ರ ಹಾಕಿ ಆ ಥರ ಪೂಜಿಸ್ತಾರ. ಅವರವರ ಆಚರಣೆ ಪದ್ಧತಿ ಇದು. ಈ ದೇವರು ಕುಂತು ಇವತ್ತಿನ ದಿವಸ ಇದೇ ಥರ ಇನ್ನು ಐದು ದಿವಸವರೆಗೆ ಇಲ್ಲಿ ದೇವರ ಕುಂದಿರಿಸಿ ಈ ಐದು ದಿವ್ಸನು ಕೆಲವೊಂದು ಬೇರೆ ಬೇರೆ ಥರ ಆಚರಣೆ ಮಾಡ್ತಾರೆ. ಆ ಐದು ದಿವ್ಸನು ಈ ದೇವರ ಒಂದು ಜಾಗರಣೆ ಮಾಡ್ತಾರಲ್ಲ, ಈ ಒಂದು ಸೇವಾ ಮಾಡ್ತಾರಲ್ಲ, ಆ ಅವಾಗ ಕೆಲವೊಂದು ಊರಾಗ ಕೆಲವೊಂದು ಪ್ರಕಾರದಾಗ ಮಾಡ್ತಾರೆ. ಕೆಲವೊಂದು ಊರಾಗ ಗೆಜ್ಜೆ ಕುಣಿತ ಅಂತಾರ, ಕೆಲವೊಂದು ಊರ ಕಡೆ ಹೆಜ್ಜೆ ಆಡೋದು ಅಂತಾರ, ಕೆಲವೊಂದು ಏನಾದ್ರು ರಿಯಾಯಿತಿ ಪದಗಳಂತಾರ. ರಿಯಾಯಿತಿ ಪದಗಳು ಇದ ಅಲೆ ದೇವರಿಗೆ ಸಂಬಂಧಪಟ್ಟಂಥ ಪದಗಳಿರ್ತಾವು. ಕೆಲವೊಂದು ಊರಾಗ ಆ ಥರನಾಗಿ ಆಚರಿಸ್ತಿರ್ತಾರ. ಆದ್ರೆ ಈ ಊರಿನೊಳಗೆ ವಿಶೇಷವಾಗಿ ಹೆಜ್ಜೆ ಆಡ್ತಾರ. ಇದು ಹೆಜ್ಜೆ ಆಟ ಅಂತಾರ. ಬರ್ರಿ, ಹೆಜ್ಜೆ ಆಡೋ ಒಂದು ಮೇಳನ ಐತಿ, ಹೆಜ್ಜೆ ಆಡೋ ಒಂದು ಟೀಮ್ ಟೀಮ್ ಐತಿ ನೋಡ್ರಿ. ಇಲ್ಲಿ ಯಾವ ಥರ ಹೆಜ್ಜೆ ಆಡ್ತಾರ ಬರ್ರಿ ನೋಡೋಣ. ನೋಡ್ರಿ, ಇದು ಮೊನ್ನೆ ತೆಗೆದ ಅಲೆ ದೇವ್ರ ಕುಣಿ ಇದು. ಇದ ನೋಡ್ರಿ ಅಲೆ ದೇವ್ರ ಕುಣಿ ಈ ಥರ ತೆಗ್ದಾರ ನೋಡ್ರಿ. ನೋಡ್ರಿ ಇದ್ರ ಪಕ್ಕದೊಳಗ ಇದ್ರ ಮಗ್ಲ ನೋಡ್ರಿ ಇಲ್ಲಿ ಹೆಜ್ಜೆ ಆಡಾತರ ನೋಡ್ರಿ. ಇದ ಹೆಜ್ಜೆ ಆಡೋದು.
ಓಕೆ, ಇದೇ ಥರ ಐದು ದಿವಸನೂ ಆಚರಿಸಿದ ನಂತರ ಮತ್ತು ಕೆಲವು ನಿಯಮಗಳದಾವು, ಅದನ್ನು ಮುಂದಿನ ಭಾಗದಾಗ ತೋರಿಸ್ತೀನಿ. ಅಲ್ಲಿಯವರೆಗೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.